ಇದು ಶಾಂತಳ್ಳಿ ಗ್ರಾಮದ ಶ್ರೀ ಕುಮಾರಲಿಂಗೇಶ್ವರ ಸ್ವಾಮಿ ಮಹಾರಥೋತ್ಸವ. ವರ್ಷಕ್ಕೊಮ್ಮೆ ಸಂಕ್ರಾಂತಿ ಹೊತ್ತಲ್ಲೇ ನಡೆಯುವ ಈ ಜಾತ್ರೆಯ ವೈಭವ ಕಣ್ತುಂಬಿಕೊಳ್ಳಲು ಭಕ್ತರ ಸಾಗರವೇ ನೆರೆದಿತ್ತು. ಒಂದು ವಾರದ ಕಾಲ ನಡೆಯುವ ಕುಮಾರಲಿಂಗೇಶ್ವರ ಸ್ವಾಮಿ ಮಹಾರಥೋತ್ಸವದಲ್ಲಿ ವಿವಿಧ ಪೂಜಾ ಕೈಂಕರ್ಯಗಳು, ವಿವಿಧ ಸಾಂಪ್ರದಾಯಿಕ ಕಾರ್ಯಗಳು ಜನರ ಮನಸೂರೆಗೊಳಿಸಿದ್ವು. ಹೌದು, kodagu ಜಿಲ್ಲೆಯ somwarpet ತಾಲೂಕಿನ ಶಾಂತಳ್ಳಿ ಗ್ರಾಮದ ಕುಮಾರಲಿಂಗೇಶ್ವರ ಸ್ವಾಮಿಯ ಅರವತ್ತಾರನೇ ಮಹಾರಥೋತ್ಸವ ಅದ್ಧೂರಿಯಾಗಿ ನಡೆಯಿತು. ಜನವರಿ ಹದಿಮೂರರಿಂದ ಶುರುವಾಗಿದ್ದ ಜಾತ್ರೆ ಮಹೋತ್ಸವಕ್ಕೆ ಇಂದು ಅದ್ಧೂರಿ ತೆರೆ ಬಿದ್ದಿದೆ.
ಕಳೆದ ವರ್ಷಕ್ಕಿಂತ ಮೀರಿ ಈ ಸಲ ಅರವತ್ತಾರನೇ ವರ್ಷದ ನಮ್ಮ ಶ್ರೀ kumaralingeshwara jatre ಪ್ರವೇಶಕ್ಕೆ ಸಾವಿರ ಸಾವಿರ ಭಕ್ತಾದಿಗಳು. ನಮ್ಮ ಅದೃಷ್ಟ ಅಂತಂದ್ರೆ ಇದು ಒಂದೇ ಊರಿಗೆ ಸೀಮಿತ ಆಗೋದಿಲ್ಲ. ನೀವು ಹೇಳ್ದಂಗೆ sakaleshpur ತಾಲೂಕು ಇರ್ಬೋದು, ಅದೇ ರೀತಿಲಿ somwarpet ತಾಲೂಕಿನ ಎಲ್ಲಾ ಗ್ರಾಮದಲ್ಲಿ ದೇವ್ ಭಕ್ತಾದಿಗಳು ಬಂದು ರಥ ಎಳೆಯೋದು, ಅದೇ ರೀತಿಲಿ ಟೆಂಪಲ್ ನ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ರೆ ಅದ್ಭುತವಾಗಿ ನಮ್ಮ ಈ ಟೆಂಪಲ್ ಆಡಳಿತ ಅಧ್ಯಕ್ಷರಾದಂತ ಲೋಕೇಶ್ ಅವರು, ಸೆಕ್ರೆಟರಿ ಆದಂತ ಮುತ್ತಣ್ಣ ಅವರು, ಹಾಗೆ ಎಲ್ಲಾ ತಂಡದ ಎಲ್ಲಾ ಪದಾಧಿಕಾರಿಗಳು ಅದ್ಭುತವಾಗಿ ನನ್ಗೊತ್ತಿರಂಗೆ ಒಂದ್ ಎರಡ್ ಮೂರ್ ತಿಂಗಳು ತಲೆ ಕೆಡಿಸ್ಕೊಂಡು ಈ ಜಾತ್ರೆಗೆ ಒಂದು ವಿಶೇಷವಾಗಿ ತರ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ರೆ. ನೀವು ಹೇಳ್ದಂಗೆ ಆ ಭಕ್ತಾದಿಗಳಿಗೆ ನಮ್ಮ ಕುಮಾರಲಿಂಗೇಶ್ವರ ದೇವರು ದಿನನಿತ್ಯ ಅವರಿಗೆ ಆಶೀರ್ವಾದ ಮಾಡ್ಕೊಂಡ್ ಬರ್ಲಿ.
ಇನ್ನು ಮಹಾಜಾತ್ರೆ ಉತ್ಸವಕ್ಕೆ ಜಾತ್ರಾ ಸಮಿತಿ ಗರುಡುಗಂಬದಲ್ಲಿ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿತು. ಜಾತ್ರೆಯ ಮೊದಲ ದಿನ ಅಂದ್ರೆ ಸೋಮವಾರ ಬೆಳ್ಳಿ ಬಂಗಾರ ದಿನದ ಪೂಜೆ ನೆರವೇರಿಸಿ ಅಕ್ಕಪಕ್ಕದ ಗ್ರಾಮಗಳ ಜನರು ಭಕ್ತಿ ಸಮರ್ಪಿಸಿದ್ರು. ಜೊತೆಗೆ ಪುಷ್ಪಗಿರಿಗೆ ಕಾಲ್ನಡಿಗೆಯಲ್ಲಿ ತೆರಳಿ ಅಲ್ಲೇ ವಾಸ್ತವ್ಯ ಹೂಡಿ ತೀರ್ಥಕುಂಡಕ್ಕೆ ಪೂಜೆ ಸಲ್ಲಿಸಿ ಕುಮಾರಲಿಂಗೇಶ್ವರ ಸ್ವಾಮಿಗೆ ದೀಪ ಬೆಳಗಿಸಿ ಪ್ರಾರ್ಥಿಸಿದ್ರು. ಮಂಗಳವಾರ ಮಕರ ಸಂಕ್ರಮಣದ ದಿನ ಅಂದ್ರೆ ಜನವರಿ ಹದಿನಾಲ್ಕರಂದು ಕರುವಿನ ಹಬ್ಬ ಆಚರಿಸಲಾಯಿತು. ಇದರ ಜೊತೆಗೆ ಗ್ರಾಮಸ್ಥರು ಕುಮಾರಲಿಂಗೇಶ್ವರ ದೇವರ ಕಟ್ಟೆಯಲ್ಲಿ ಎಣಿಗೆ ತಂದಿಟ್ಟು ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿದ್ರು.
ಇನ್ನು ಬುಧವಾರ ಅರಸುಬಲ ಸೇವೆ ನಡೆಯಿತು. kodagu ರಾಜರ ಕಾಲದ ಪದ್ಧತಿಯಂತೆ ಕೊತ್ತನಳ್ಳಿ, ಬೀದಳ್ಳಿ, ಹೆಗ್ಗಡೆಮನೆ, ಕುಮಾರಳ್ಳಿ, ಬಾಚಳ್ಳಿ, ಜಕ್ಕನಳ್ಳಿ, ಇನಕನಹಳ್ಳಿ, ಕೂತಿನಾಡು ಸೇರಿ ಅಕ್ಕಪಕ್ಕದ ಗ್ರಾಮಸ್ಥರು ವಾದ್ಯಗೋಷ್ಠಿಗಳೊಂದಿಗೆ ಆಗಮಿಸಿ ದೇವಸ್ಥಾನದಲ್ಲಿ ಸಾಮೂಹಿಕ ಪೂಜೆ ಸಲ್ಲಿಸಿದರು. ಬಳಿಕ ಕುಮಾರಲಿಂಗೇಶ್ವರ ಸ್ವಾಮಿಗೆ ಫಲತಾಂಬೂಲ, ದವಸ ಧಾನ್ಯ ಕಾಣಿಕೆ ಹರಕೆ ಸಲ್ಲಿಸಿದ್ರು. ಇದಾದ ನಂತರ ರಾತ್ರಿ ದೇವಸ್ಥಾನದಲ್ಲಿ ಗಣಹೋಮ ಮತ್ತು ರಂಗಪೂಜೆ, ಬೀದಿ ಉತ್ಸವ, ಮಹಾಮಂಗಳಾರತಿ ನಡೆಯಿತು. ಇದಾದ ನಂತರ ಗುರುವಾರ ಕುಮಾರಲಿಂಗೇಶ್ವರ ಸ್ವಾಮಿಯ ಅದ್ಧೂರಿ ಮಹಾರಥೋತ್ಸವ ಜರುಗಿತು. ಸಹಸ್ರಾರು ಭಕ್ತರು ಅಪೂರ್ವ ಗಳಿಗೆಯನ್ನ ಕಣ್ತುಂಬಿಕೊಂಡು ಪುಳಕಿತರಾದರು.
ನಾವು ಈ ಜಾತ್ರೆಗೆ ಪ್ರತಿ ವರ್ಷ ಅಂದ್ರೆ ನಾನೀಗ ಹದಿನಾರರಿಂದ ಹದಿನೆಂಟು ವರ್ಷದಿಂದ ಪ್ರತಿ ವರ್ಷ ಜಾತ್ರೆಗೆ ಬರ್ತಾ ಇದ್ದೀನಿ. ಈ ಜಾತ್ರೆಯಲ್ಲಿ ದೇವ ಕುಮಾರಲಿಂಗೇಶ್ವರ ದೇವಸ್ಥಾನ ಪೂಜೆ ನಡೀತದೆ. ಪೂಜೆಯಲ್ಲಿ ಮತ್ತು ತೇರು ಸಹ ಇರ್ತದೆ. ನಾವು ಇಲ್ಲಿ ಬಂದು ಪೂಜೆಯನ್ನು ಮಾಡಿಸ್ಕೊಂಡು ಬಂದು ಮತ್ತೆ ತೇರಿನಲ್ಲಿ ಭಾಗವಹಿಸಿ ಈ ಒಂದು ಅರವತ್ತರಿಂದ ಎಪ್ಪತ್ತು ವರ್ಷ ಮೇಲೆ ಆಗಿರ್ಬೋದು ಜಾತ್ರೆ ನಡೀತಾ ಇರೋದು. ಅಲ್ಲಿ ನಾವು ಪ್ರತಿ ವರ್ಷ ಸಹ ಇಲ್ಲಿ ಬಂದು ಭಾಗವಹಿಸ್ತಾ ಇದ್ದೀವಿ.
ನಮಸ್ಕಾರ, ನಾನು ಇಲ್ಲಿ ಕುಮಾರಲಿಂಗೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೇನೆ. ಇಲ್ಲಿ ನಾನು ಪ್ರತಿ ವರ್ಷ ಇಲ್ಲಿ ಬರ್ತೇನೆ. ಇಲ್ಲಿ ರಥೋತ್ಸವಗಳು ನಡೆಯುತ್ತೆ, ಪುನಃ ಕ್ರೀಡಾ ಮಹೋತ್ಸವಗಳು ನಡೆಯುತ್ತೆ. ಇಲ್ಲಿ ಪ್ರತಿ ವರ್ಷ ಬಂದು ನಾನು ದೇವರ ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ಸುತ್ತಮುತ್ತ ತುಂಬಾ ಹಳ್ಳಿಗಳ ಎಲ್ಲ ಸೇರಿ ಮಾಡುವಂತ ಮಹೋತ್ಸವ ತುಂಬಾ ವಿಜೃಂಭಣೆಯಿಂದ ನಡೆಯುತ್ತದೆ.
ಪ್ರಾಚೀನ ಕಾಲದಿಂದ ಶಾಂತಳ್ಳಿಯ ಕುಮಾರಲಿಂಗೇಶ್ವರ ಸ್ವಾಮಿ ಜಾತ್ರೆ ಮತ್ತು ಮಹಾರಥೋತ್ಸವ ಉತ್ತರ ಕೊಡಗಿನ ವಿಶಿಷ್ಟ ಆಚರಣೆ. ಶಾಂತಳ್ಳಿ ಹೋಬಳಿಯ ಪ್ರತಿ ಮನೆಯ ಆರಾಧ್ಯ ದೈವವೆಂದು ಕುಮಾರಲಿಂಗೇಶ್ವರ ಸ್ವಾಮಿಯನ್ನ ಕರೆಯುತ್ತಾರೆ. ಶಾಸನಗಳ ಪ್ರಕಾರ ಈ ನಾಡಿನ ಆರಾಧ್ಯ ದೈವ ಕುಮಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನವನ್ನ ಚೋಳರ ಕಾಲದಲ್ಲಿ ನಿರ್ಮಿಸಲಾಗಿದೆ. ಅಂದ್ರೆ ದೇವಸ್ಥಾನ ಸಾವಿರದ ಇನ್ನೂರು ವರ್ಷಗಳಷ್ಟು ಹಳೆಯದಾಗಿದೆ. ಅಂದಿನ ರಾಜರು, ಪಾಳೆಗಾರರು ಶಾಂತಳ್ಳಿಗೆ ಬಂದು ದೇವಸ್ಥಾನದಲ್ಲಿ ವರ್ಷಕ್ಕೊಮ್ಮೆ ಪೂಜೆ ಸಲ್ಲಿಸ್ತಿದ್ರು. ಕೃಷಿಕರು ಬೆಳೆದ ಫಸಲಿನ ಕಪ್ಪ ಸ್ವೀಕರಿಸಿ ತೆರಳುತ್ತಿದ್ರು ಅನ್ನೋ ಇತಿಹಾಸ ಇದೆ.
ಹಿಂದೆ ಅರಸುಬಲ ಅಂತ ಹೇಳಿ ಸೇವೆ ಆಗ್ತಾ ಇತ್ತು. ಬರೀ ರಾಜರ ಕಾಲದಲ್ಲಿ ಅರಸುಗಳು ಬಂದು ದೇವರ ದರ್ಶನ ಮಾಡಿ ಭಕ್ತರ ಕಷ್ಟವನ್ನು ಕೇಳಿ ಅವ್ರಿಗಿರ್ತಕ್ಕಂತಹ ಸೇವೆಯನ್ನು ಕೊಟ್ಟು ಹೋಗ್ತಾ ಇದ್ರು. ಒಂದೇ ದಿವಸದ ಜಾತ್ರೆ ನಡೀತಾ ಇತ್ತು. ಅರಸು ಬಲಕ್ಕೆ ನಮಗೆ ಇತಿಹಾಸ ಇಲ್ಲ. ಬಹುಶಃ ನಮ್ಮ ಪೂರ್ವಿಕರೆಲ್ಲ ಸಂಕಲ್ಪ ಮಾಡಿ ಅರವತ್ತಾರು ವರ್ಷದ ಹಿಂದೆ ರಥೋತ್ಸವ ಮಾಡಬೇಕು ಅಂತ ಹೇಳಿ ಐದು ದಿವಸದ ಜಾತ್ರೆಯನ್ನ ಮಾಡ್ತಾರೆ. ಐದು ದಿವಸದಲ್ಲಿ ವಿಶೇಷವಾಗಿ ನಿನ್ನೆ ಅರಸುಬಲ ಅಂತ ಹೇಳುವಂಥದ್ದು, ಊರಿನ ಜನರೆಲ್ಲ ಬಂದು ಜಾತ್ರೆಯನ್ನು ಆಚರಣೆ ಮಾಡಿ ಭಗವಂತನಿಗೆ ಸೇವೆಯನ್ನು ಕೊಟ್ಟು ಹೋಗ್ತಕ್ಕಂಥದ್ದು. ನಾಡಿನ ಎಲ್ಲ ಭಕ್ತಾದಿಗಳಿಗೆ ಅನುಗ್ರಹ ಮಾಡಿಕೊಟ್ಟು ಅವರವರ ಸಂಸಾರಕ್ಕೆ ಇರ್ತಕ್ಕಂತಹ ಆಶೀರ್ವಾದ ಕೊಟ್ಟು ನಿರಂತರವು ಕೊಡ್ಲಿ. ಅಚಂದ್ರಾರ್ಕವಾಗಿ ಸೂರ್ಯ ಚಂದ್ರ ನಕ್ಷತ್ರ ಭೂಮಿ ಎಷ್ಟು ದಿವಸ ಇರ್ತಾರೋ ಅಷ್ಟು ದಿವಸ ನಾಡಿನ ಎಲ್ಲ ಭಕ್ತರಿಗೆ ದೇವರ ಅನುಗ್ರಹ ಇರಲಿ ಅಂತ ನಾವು ಪ್ರಾರ್ಥನೆ ಮಾಡುವಂತ.
ಇನ್ನು ಜಾತ್ರಾ ಮಹೋತ್ಸವದ ಅಂಗವಾಗಿ ದೇವಸ್ಥಾನ ಜಗಮಗಿಸ್ತಿತ್ತು. ಹೂವು, ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದ್ದು ಭಕ್ತರನ್ನ ಸೆಳೆಯುತ್ತಿತ್ತು. ಒಟ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶಾಂತಳ್ಳಿ ಗ್ರಾಮದ ಜಾತ್ರೆ ಅದ್ಧೂರಿಯಾಗಿ ನಡೆದಿದ್ದು, ಐದು ದಿನಗಳ ಕಾಲ ನಡೆದ ಜಾತ್ರೆಯಲ್ಲಿ ಸಹಸ್ರಾರು ಭಕ್ತರು ಭಾಗಿಯಾಗಿ ಕುಮಾರಲಿಂಗೇಶ್ವರ ಸ್ವಾಮಿ ದರ್ಶನ ಪಡೆದು ಭಕ್ತಿಭಾವ ಸಮರ್ಪಿಸಿದ್ರು. Bureau report, Boss T V Kannada.
Latest ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ BossTV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.